ನಮಸ್ಕಾರ ಎಲ್ಲರಿಗೂ, charith creative Kannada vlogಗೆ ಸ್ವಾಗತ. ಇವತ್ತೊಂದು ಪ್ರಾಡಕ್ಟ್ನ ನಿಮಗೆ ಪರಿಚಯ ಮಾಡಿಸ್ತಿದ್ದೀನಿ. ಹಾಗೆ ಸುಮಾರು ದಿನಗಳ ನಂತರ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಾನು ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ಒಂದು ಪ್ರಾಡಕ್ಟ್ ನನಗೆ ಇಂಪಾರ್ಟೆಂಟ್ ಇತ್ತು. ಸೊ ನನಗೆ ಇಷ್ಟು ದಿನ ಡ್ರಾಪ್ ಮಾಡಿದ್ದೆ ಮ್ಯಾರೇಜ್ ಆದಮೇಲೆ, ಎಕ್ಸ್ಪೆಷಲಿ ನನ್ನ ಮೇಕಪ್ ಕೆರಿಯರ್ನ ನಿಲ್ಲಿಸ್ಬಿಟ್ಟಿದ್ದೆ, ವರ್ಕ್ ಮಾಡ್ತಾ ಇರಲಿಲ್ಲ. ಅದಿರ್ಬೋದು, ಮತ್ತು ನನ್ನ ಫ್ಯಾಷನ್ ಡಿಸೈನರ್ ಆಗಿರೋದ್ರಿಂದ ಅದನ್ನು ಕೂಡ ಆಗಿರ್ಬೋದು. ಆಲ್ಮೋಸ್ಟ್ ಆಲ್ ಕಂಪ್ಲೀಟಾಗಿ ನಿಲ್ಲಿಸಿದ್ದೆ. ಇವಾಗ ಮದುವೆ ಆಯಿತು, ಪಾಪು ಆಯಿತು, ಪಾಪುಗೆ ನಾಲ್ಕು ವರ್ಷ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಕಂಪ್ನಿ ಚೇಂಜ್ ಮಾಡಿರೋದ್ರಿಂದ ಸೊ ನಾನು ಕೂಡ ನನ್ನ ಮತ್ತೆ ಏನು ನಾನು ನಿಲ್ಲಿಸಿದ್ದೆ ನನ್ನ ವರ್ಕ್ನ ಸ್ಟಾರ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮತ್ತು ನನ್ನ ವರ್ಕ್ ಸ್ಟಾರ್ಟ್ ಮಾಡ್ತಿದ್ದಾಗೇ ನನಗೆ ನನ್ನ ಫಸ್ಟು ನನ್ನ ಮೇಕಪ್ ಇರ್ಬೋದು, ಬ್ಯೂಟಿಷಿಯನ್ ಇರ್ಬೋದು ಕಲಿತಾಗ ಫಸ್ಟ್ ಆರ್ಡ್ರು ಯಾರು ಕೊಟ್ಟಿದ್ರೋ ಅವರು ಮತ್ತೆ ಹೊಸ್ದಾಗಿ ನನಗೆ, ಹೊಸ್ದಾಗಿ ಅಂತಲ್ಲ, ಡ್ರಾಪ್ ಮಾಡಿದ್ದೆ. ಡ್ರಾಪ್ ಆದ ನಂತರ ಮತ್ತೆ ಇವಾಗ ನನ್ನ ಮೇಕಪ್ ಕೆರಿಯರ್ಗೆ ಫಸ್ಟ್ ಆರ್ಡ್ರನ್ನ ಕೊಟ್ಟಿರೋರು ಅವರೇನೆ. ಆವಾಗ ಯಾವಾಗ ನಾನು ಕಲ್ತಿದ್ದ ವಸ್ತ್ರಲ್ಲಿ ನನ್ನನ್ನು ನಂಬಿಕೆಯಿಂದ ಕರೆದ್ಬಿಟ್ಟು ನನ್ನ ಹತ್ರ ಬ್ರೈಡ್ಗೋಸ್ಕರ ಮೆಹಂದಿ ಹಾಕಿಸ್ಕೊಂಡಿದ್ದು ಮೊದಲನೇ ವ್ಯಕ್ತಿನೇ. ಮತ್ತೆ ಇವಾಗ ನಾನು ನಿಲ್ಸಿದ ಮೇಲೆ ನನ್ನ ವರ್ಕ್ನ ರೀಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಾಗ ಮತ್ತೆ ನನ್ನನ್ನು ಬಿಲೀವ್ ಮಾಡಿ ಆ ವ್ಯಕ್ತಿ ನನ್ನನ್ನು ಮೇಕಪ್ಗೆ ಕರೆದಿದ್ದಾರೆ. ಸೊ ಹೋಗಬೇಕು. ಆ್ಯಕ್ಚುಲಿ ಮದುವೆ ಆದ ನಂತರ ಮೇಕಪ್ಪೇ ನೀವು ಮಾಡ್ತಿರ್ಲಿಲ್ವಾ, ಅಥವಾ ನೀವು ಫ್ಯಾಷನ್ ಡಿಸೈನರ್ ಆಗಿರೋದ್ರಿಂದ ಸ್ಟಿಚಿಂಗ್ ಕೂಡ ಮಾಡ್ತಿರ್ಲಿಲ್ವಾ? ಮಾಡ್ತಿದ್ದೆ. ಬಟ್ ಹೇಗೆ ಅಂತಂದರೆ ನನ್ನ ಫ್ರೆಂಡ್ಸ್ಗಳಿರ್ಬೋದು, ತುಂಬ ಹತ್ರ ಫ್ರೆಂಡ್ಸು ಅಂದರೆ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಇರ್ಬೋದು, ಅಥವಾ ನನ್ನ ನೈಬರ್ ಇರ್ಬೋದು, ಹಾಗೆ ನನ್ನ ಹಸ್ಬೆಂಡು ಕಲೀಗ್ಸ್ ಇರ್ತಾರಲ್ಲ ಅವ್ರ ವೈಫ್ಗಳು, ಆ ಥರದವ್ರಿಗೆ ಮಾತ್ರ ನಾನು ಇದನ್ನು ಮಾಡ್ತಾಯಿದ್ದೆ. ಬಿಟ್ಟರೆ ಪ್ರೊಫೆಷನಲ್ಲಾಗಿ ಅದನ್ನು ತೊಗೊಂಡು ಮಾಡ್ತಾ ಇರಲಿಲ್ಲ. ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕಾರಣಾಂತರಗಳಿಂದ ನನ್ನ ಲಾಗ್ನ ಮಾಡೋದು ನಿಲ್ಲಿಸ್ಬಿಟ್ಟಿದ್ದೆ. ಸಮ್ಟೈಮ್ಸ್ ಹೇಗಾಗುತ್ತೆ ಅಂತಂದರೆ, ನಮ್ಮ ಜೀವನದಲ್ಲಿ ಏನಾದ್ರು ಒಂದು ಸಣ್ಣ ಘಟನೆ ನಡೀತು ಅಂತಂತಂದರೆ ನಾವು ಮಾಡೋ ಕೆಲಸಕ್ಕೂ ಏನು ಮಾಡೋದು ಬೇಡ ಅಂತ ಹೇಳಿ ಏನು ಹೇಳ್ತಾರೆ, ಮೂಡ್ ಆಫ್ ಆಗಿಬಿಡುತ್ತೆ, ಮಾಡೋ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಮತ್ತೆ ನಾನು ನನ್ನ ಕೆಲಸನ ರೀಸ್ಟಾರ್ಟ್ ಮಾಡಬೇಕು. ಯಾಕಂತಂದರೆ ನನಗೆ ಗೊತ್ತಿಲ್ಲ, ನೆಮ್ಮದಿನ ಎಲ್ಲೆಲ್ಲ ಹುಡುಕ್ತೀವಿ, ಬಟ್ ನನಗೆ ನೆಮ್ಮದಿ, ನನಗೆ ಖುಷಿ ಕೊಟ್ಟಿರ್ತಕ್ಕಂಥದ್ದು ಅಂದರೆ ನಾನು ಕಲ್ತಿರೋ ವಿದ್ಯೆ ಮಾತ್ರ ನನಗೆ ಖುಷಿ ಕೊಟ್ಟಿದ್ದು. ಏನು ತರಿಸಿರ್ಬೋದು ಇಷ್ಟು ದೊಡ್ಡ ಬಾಕ್ಸಲ್ಲಿ, ಏನು ತರಿಸಿರ್ಬೋದು?
ಇಷ್ಟೊಂದು ಬಾಕ್ಸಲ್ಲಿ ಏನು ತರಿಸಿರ್ಬೋದು ಯಾರಾದರೂ ಗೆಸ್ ಮಾಡ್ತೀರಾ? ಬನ್ನಿ ತೋರಿಸ್ತೀನಿ ಏನು ತರಿಸಿದ್ದೀನಿ ಅಂತ. ನನ್ನ ಹತ್ರ hair straightening machine, blow dry blow dryer, curl machine ಇಷ್ಟಿತ್ತು. But ಇವತ್ತಿನ ದಿನಗಳಲ್ಲಿ ಕೆಲವ್ರ ಹೇರು ತುಂಬ ಸಿಲ್ಕ್ ಇರುತ್ತೆ, ಫ್ಲ್ಯಾಟ್ ಇರುತ್ತೆ, ಹೇರ್ ಸ್ಟೈಲ್ ಮಾಡೋದೇ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಆ್ಯಕ್ಚುಲಿ ನನ್ನ ಹತ್ರ ಹೇರ್ ಸ್ಟ್ರೈಟ್ನಿಂಗ್ ಇರ್ಬೋದು, ಹೇರ್ ಸೆಟ್ಟಿಂಗ್ ಮಿಷಿನ್ ಇರ್ಬೋದು, ಅಂದರೆ ಬ್ಲೋ ಡ್ರೈಯರ್ ಇರ್ಬೋದು, ಮತ್ತು ಕರ್ಲ್ ಮಿಷಿನ್ನು ನನ್ನ ಹತ್ರ ಇರೋದೇ ವೇಗದ್ದು. ಈಗ ಕೂಡ ನಾಯಕದಲ್ಲಿ ವೇಗ ಅವ್ರದ್ದೇ ತರಿಸಿದ್ದೀನಿ, ಏರ್ ಕ್ರಿಂಪರ್. ಸೊ ಇದು ನೋಡೋಣ, ಇನ್ ಕೇಸ್ ಅಲ್ಲಿ ಮೇಕಪ್ ಆದಮೇಲೆ ವೀಡಿಯೋಸ್ ಏನಾದ್ರು ಮಾಡಿಕೊಂಡ್ರೆ ಖಂಡಿತ ಶೇರ್ ಮಾಡ್ತೀನಿ, ಇದು ಹೇಗಿದೆ, ಇದು ವರ್ಕು ಹೇಗೆ, ನನಗೆ ಸ್ಯಾಟಿಸ್ಫೈಡ್ ಆಯಿತಾ ಇಲ್ಲ ಬೇಗ ಈ ಮಿಷಿನ್ದು ಅಂತಂದು ಹೇಳ್ತೀನಿ. ಬಟ್ಟು ತುಂಬ ಎಕ್ಸ್ಪೆನ್ಸಿವ್ದು ಇರುತ್ತೆ. ಬಟ್ ನಾನು ಇವಾಗ ರೀಸ್ಟಾರ್ಟ್ ಮಾಡಿ ಮೊದಲನೇ ಹಂತದಲ್ಲಿ, ಅಂದರೆ ಈಗ ನಾನು ಏನೇ ಮಾಡ್ತಿದ್ದೀನಿ ಅಂದರೂ ಝೀರೋಯಿಂದನೇ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಹೆವಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಪುಟ್ಟದಾಗಿ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀನಿ. ಮೊನ್ನೆ ಕೂಡ ಅಷ್ಟೇ ನನ್ನ ಜೊತೆಯಲ್ಲಿ ಮಾಡ್ತಾ ಇದ್ದಿದ್ದು ಶಾಲು ಅಂತ ಹೇಳಿ ಬ್ಯಾಂಗ್ಳೂರ್ನಲ್ಲಿದ್ದಾಳೆ. ಎಸ್ಪೆಷಲಿ ಪ್ರತಿಯೊಬ್ಬರ ಹತ್ರನೂ ನನ್ನ ಇವತ್ತಿನ ಮೇಕಪ್ ಕೆರಿಯರ್ ಬಿಲ್ಡ್ ಮಾಡ್ಕೊಂಡಿರೋ ಕಾರಣ ಅಕ್ಕನೇ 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 ಅಂತಂದು ಎಷ್ಟೋ ಸತಿ ನನ್ನನ್ನು ರೆಕಗ್ನೈಸ್ ಮಾಡಿ ತಿಳಿಸ್ಕೊಡ್ತಾಳೆ. ಅವಳು ಇವತ್ತು ನನಗೆ ಮೇಕಪ್ ಪ್ರಾಡಕ್ಟ್ ಬೇಕು ಅಂದಿದ್ದಕ್ಕೆ ಮೇಕಪ್ ಪ್ರಾಡಕ್ಟ್ಗಳನ್ನ ಬೆಂಗಳೂರಿಂದ ಕಳಿಸ್ಕೊಟ್ಟಿದ್ದಾಳೆ. ತಗೋ ಕಳಿಸ್ಕೊಟ್ಟಿಲ್ಲ, ಆ್ಯಕ್ಚುಲಿ ಅವಳು ಖುದ್ದಾಗಿ ಬಂದು ತಂದು ಕೊಟ್ಟೋಗಿದ್ದಾಳೆ. ಎಕ್ಸ್ಪೆಷಲಿ ಅವಳು ಈಗಿನ ಸಿಚುವೇಶನಲ್ಲಿ ಓಡಾಡೋ ಪರಿಸ್ಥಿತಿನಲ್ಲೇ ಇಲ್ಲ. ಇವಾಗಿನ ಟೈಮಲ್ಲಿ ಹೆಂಗೆ ಅಂತಂದರೆ ಕುಂಬಾರ್ ಬಸ್ರು ಅನ್ನೋ ಥರ. ಆ್ಯಕ್ಚುಲಿ ಅವಳು ಕನ್ಸೀವ್ ಇದ್ದರೂ ಕೂಡ ಅಕ್ಕ ಕೇಳಿದ್ಲು, ಅಕ್ಕಂಗೋಸ್ಕರ ತಂದು ಕೊಡಬೇಕು ಅಂತ ಹೇಳಿ ಪ್ರತಿಯೊಂದು ಪ್ರಾಡಕ್ಟನ್ನು ಕೂಡ ಅವಳೇ ಬ್ಯಾಂಗ್ಳೂರಲ್ಲಿ ಹೋಗ್ಬಿಟ್ಟು ಸ್ವಂತ ಅವಳು ಖುದ್ದಾಗಿ ಹೋಗಿ ಪರ್ಚೇಸ್ ಮಾಡಿ ಅಕ್ಕ ಯಾವ್ಯಾವ ಬೇಕು, ಟ್ರೆಂಡಲ್ಲಿ ಯಾವ್ಯಾವ್ದಿದೆ ಅಂತ ಹೇಳಿಬಿಟ್ಟು ತೊಗೊಬಂದು ಕೊಟ್ಟಿದ್ದಾಳೆ. ಎಲ್ಲ ಹೆಚ್ ಡಿದು ಮ್ಯಾಟ್ ಫೌಂಡೇಶನ್ಸೇ ತಂದು ಕೊಟ್ಟಿದ್ದಾಳೆ. ಸ್ಕಿನ್ ಟೆಕ್ಸ್ಟೈರ್ ಎರಡು ಟೆಕ್ಸ್ಟೈರಿಗೆ ಸೆಟ್ ಆಗಂತ ತಂದು ಕೊಟ್ಟಿದ್ದಾಳೆ ರೀಕೋಡ್ ಕಂಪ್ನಿಯವ್ರದ್ದು. ಹಾಗೆ ಲೂಸ್ ಪೌಡರ್ ಕೂಡ ತಂದು ಕೊಟ್ಟಿದ್ದಾಳೆ. ನೋಡೋಕೆ ಇಷ್ಟೇ ಇದೆ, ರೇಟ್ ಮಾತ್ರ ಇಷ್ಟಿದೆ ಇದ್ರದ್ದು. ಮತ್ತು ಇದು ಅಷ್ಟೇ ಮಾಯ್ಶ್ಚರೈಸರು ರೀಕೋಡ್ ಅವ್ರದ್ದೇ ತಂದು ಕೊಟ್ಟಿದ್ದಾಳೆ. ಆಮೇಲೆ ಮತ್ತಿನ್ನೇನು ತಂದು ಕೊಟ್ಟಿದ್ದಾಳೆ, ಕಾಜಲ್ಲು ಕಾಜಲ್ಲು ಪ್ರೈಮರು, ಮತ್ತು ಇನ್ನೊಂದು ಇನ್ನೊಂದು ಏನು ತಂದು ಕೊಟ್ಟಿದ್ದಾಳೆ ಅಂತಂದರೆ.
ಎಕ್ಸ್ಪೆಷಲಿ ಕನ್ಸಿಲರ್ ತಂದುಕೊಟ್ಟಿದ್ದಾಳೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕನ್ಸಿಲರ್ ತಂದುಕೊಟ್ಟಿದ್ದಾಳೆ. ಇನ್ನೆಲ್ಲ ಐಟಮ್ ಆಲ್ಮೋಸ್ಟ್ ಅಲ್ಲೂ ನಾನು ಅಲ್ಲೇ ಚಿಕ್ಕ ಪುಟ್ಟ ಮೇಕಪ್ ಮಾಡ್ತಿರೋದ್ರಿಂದ ಮೇಕಪ್ ಫಿಕ್ಸರ್ ಇರ್ಬೋದು, ಲ್ಯಾಕ್ಮೆ ಅವ್ರದ್ದು ಸನ್ಸ್ಕ್ರೀನ್ ಲೋಷನ್ ಇರ್ಬೋದು, ಸ್ಟೋಕ್ ಕ್ರೀಮ್ ಇರ್ಬೋದು, ಐಲೈಟು ಇದು I I ಮೇಕಪ್ಪಿಗೆ ಬೇಕಾಗಿರೋ ಅಂಥವಿರ್ಬೋದು, ಬ್ರಷಸ್ ಇರ್ಬೋದು, ಅವೆಲ್ಲ ಆಲ್ರೆಡಿ ನನ್ನ ಹತ್ರ ಇತ್ತು. ಇದೊಂದು ಬೇಕಾಗಿತ್ತು ನನಗೆ. ಸೊ ಇದನ್ನು ಮಾತ್ರ ನಾನು ಆನ್ಲೈನಲ್ಲಿ ಬೈ ಮಾಡಿದೆ, ಕ್ಲಾಸಿಕ್ ಏರ್ ಕ್ರಿಂಪರ್ ಅಂತ ಹೇಳಿ. ನೋಡೋಣ, ನನ್ನ ಫ್ರೆಂಡಿಗೆ ಮಾಡ್ತಾಯಿದ್ದೀನಿ. ಸೊ ಹೇಗೆ ಬರುತ್ತೆ ಅಂತಂದು ನೋಡೋಣ. ವೇಗದ್ದು ನನ್ನ ಹತ್ರ ಆಲ್ಮೋಸ್ಟ್ ಅಲ್ಲೆಲ್ಲ ವೇಗದ್ದೇ ಇರೋದು. ಹೇಳಿದ್ನಲ್ಲ, ಬ್ಲೋ ಡ್ರೈಯರ್ ಇರ್ಬೋದು, ಪ್ರತಿಯೊಂದು ವೇಗದೇ ಇದೆ. ಚರಿತ್ ಯಾಕೋ ಕುಯ್ ಅಂತೀಯನೇ. ಸೊ ಇಷ್ಟು ದಿನ ಯಾಕೆ ಮಾಡೋಕ್ಕಾಗಿಲ್ಲ ಅಂತಂತಂದರೆ ಹಸ್ಬೆಂಡು ಜಾಬ್ ಚೇಂಜ್ ಮಾಡಿದ್ರು, ಮನೆ ಚೇಂಜ್ ಮಾಡೋದಿತ್ತು. ಅದಕ್ಕಿಂತ ಮುಂಚೆ ಯಾಕೆ ಮಾಡ್ತಿರಲಿಲ್ಲ ಅಂತಂದರೆ ನಿಜವಾಗ್ಲೂ ಹೆಂಗೆ ಅಂತ ಒಂಥರ ಆಲಸ್ಯತನ ತುಂಬಿಕೊಂಡು ಹೋಗ್ಬಿಟ್ಟಿದ್ದೆ, ಏನು ಮಾಡೋಕ್ಕೆ ಮನಸ್ಸೇ ಇರ್ತಿರ್ಲಿಲ್ಲ. ಸೊ ಇವಾಗ ಅಲ್ಲಿ ಟೌನ್ಶಿಪ್ ವಾತಾವರಣ, ಫ್ರೆಂಡ್ಸ್ ಜೊತೆ, ಫ್ರೆಂಡ್ ಎಕ್ಸ್ಪೆಷಲ್ ಫ್ರೆಂಡ್ಸ್ ಇರಲಿಲ್ಲ, ಫ್ರೆಂಡ್ ಇಬ್ಬರೇ ಇದ್ದಿದ್ದು, ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ, ಕೆಲಸ ಆಗ್ತಿತ್ತು. ಕೆಲಸ ಮುಗಿಸ್ಕೊಳ್ಳೋದು, ಮಧ್ಯಾಹ್ನ ಹಸ್ಬೆಂಡ್ ಊಟಕ್ಕೆ ಬರೋದು, ಅವ್ರಿಗೆ ಊಟಕ್ಕೆ ರೆಡಿ ಮಾಡೋದು, ಅಷ್ಟೇ ಆಗೋಗಿತ್ತು. ಟಿ ವಿ ನೋಡೋದು, ಅನ್ಲಿಮಿಟೆಡ್ ವೈಫೈ, ಅನ್ಲಿಮಿಟೆಡ್ ವೀಡಿಯೋಸು, ಅದು ಎಕ್ಸ್ಪೆಷಲಿ ಈ ಕಾರ್ಟೂನ್ಸ್ಗಳು ಬಂದುಬಿಟ್ಟಿದ್ದಾವಲ್ಲ ಫಿನ್ ಕ್ರಾಫ್ಟಿಂದು, ಆ ಕಾರ್ಟೂನ್ಸ್ಗಳು ನೋಡೋದ್ರಲ್ಲೇ ಬ್ಯುಸಿ ಆಗೋಗ್ಬಿಡ್ತಿದ್ದೆ. ಬರೀ ಅವ್ರದ್ದು ಇವ್ರದ್ದು ವೀಡಿಯೋ ನೋಡೋದ್ರಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಿದ್ದೀನಿ. ಈಗ ನಾನು ಯಾಕೆ ನನ್ನ ವೀಡಿಯೋಸ್ಗಳನ್ನ ಇದು ಮಾಡಬಾರ್ದು ಅಂತ ಹೇಳಿ ಹಾಗೇ ಹೊಸ ಐಟಮು ತರಿಸ್ದೆ, ಹೇಗಿದೆ ನೋಡಬೇಕು ಅಂತ ಅಂದ್ಕೊಂಡು ಆಗ ಹಾಗೆಯೇ ನಿಮ್ಮ ಜೊತೆ ನನಗೆ ಈ ಐಟಮ್ನ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಶೇರ್ ಮಾಡಿದೆ. ಯಾರಿಗೆ ನಾನು ಮೇಕಪ್ ಮಾಡ್ತಾಯಿದ್ದೀನಿ ಅವರು ನನಗೆ ಲಕ್ಕಿ ಚಾರ್ಮ ಇಲ್ವಾ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಎಕ್ಸ್ಪೆಷಲಿ ಅವ್ರು ನನಗೆ ಲಕ್ಕಿ ಚಾರ್ಮನೇ, ಯಾಕಂತಂದರೆ ಟೂ ತೌಸಂಡ್ ಫೋರ್ಟೀನ್ ತರ್ಟೀನ್ ಅಲ್ಲೋ ಏನೋ ಇರಬೇಕು, ನಂಗೆ ಅಷ್ಟು ನೆನಪಿಲ್ಲ. ತರ್ಟೀನ್ ಫೋರ್ಟೀನ್ ಫಿಫ್ಟೀನ್ ಇಷ್ಟರೊಳಗಡೆ ಫಸ್ಟು ನಾನು ಮೇಕಪ್ ಎಲ್ಲ ಕ ಮೇಕಪ್ ಇರ್ಬೋದು, ಬ್ಯೂಟಿಷಿಯನ್ ಇರ್ಬೋದು ಕಲ್ತ್ಕೊಂಬಂದೆ. ಸೊ ಮೆಹಂದಿನ ಡ್ರಾ ಮಾಡಬೇಕು ಅಂತಂದಾಗ ನನ್ನ ಸಿಸ್ಟರ್ ಇವಾಗಿಲ್ಲ, ಅವ್ರು ನೆನೆಸ್ಕೊಂಡಾಗ ಬರುತ್ತೆ. ಆ್ಯಕ್ಚುಲಿ ನನ್ನ ಸಿಸ್ಟರ್ಗೆ ಎರಡು ಕೈಗೂ ಮೆಹಂದಿ ಹಾಕ್ಬಿಟ್ಟು ಒಂದು ಫೋಟೋ ತೆಗೆದು ವಾಟ್ಸಪ್ ಸ್ಟೇಟಸಲ್ಲಿ ಇಟ್ಟಿದ್ದೆ. ಆ ಸ್ಟೇಟಸ್ ನೋಡಿ ನನಗೆ ಮೆಹಂದಿ ಆರ್ಡ್ರಿಗೋಸ್ಕರ ಕರೆದಿದ್ರು. ಆವತ್ತು ಮೊದಲನೇ ನನ್ನ ಪೇಮೆಂಟ್ ಐನೂರು ರೂಪಾಯಿ ಇಸ್ಕೊಂಡಿದ್ದೆ. ನನಗೆ ಅಷ್ಟು ಗೊತ್ತಿರಲಿಲ್ಲ, ಇದಿಷ್ಟು ಫ್ರಂಟಲ್ಲಿ, ಇದಿಷ್ಟು ಫ್ರಂಟು ಮತ್ತು ಸ್ವಲ್ಪ ಬ್ಯಾಕು ಲೆಗ್ಸಿಗೆ ಇಷ್ಟೇ ಹಾಕಿದ್ದೆ. ಸೊ ಫ್ರೆಂಡ್ ಆಗಿರೋದ್ರಿಂದ, ಅದು ಹೈಸ್ಕೂಲ್ ಫ್ರೆಂಡು, ಇಪ್ಪತ್ತೊಂದು ವರ್ಷದ ಫ್ರೆಂಡು.
ಅಂದರೆ ಏಯ್ತಿಂದ ಏಯ್ತಲ್ಲಿ ಶುರುವಾಗಿದ್ದು ನಮ್ಮ ಫ್ರೆಂಡ್ಶಿಪ್ಪು. ಇಪ್ಪತ್ತೊಂದು ವರ್ಷದ ಫ್ರೆಂಡು ನನ್ನ ನಂಬಿಟ್ಟು ಕರೆದು. ಸೊ ಅವಳದು ಅವಾಗ starting stage, earning stage. Husband ಅವ್ರು ಫಾರಿನ್ಗೆಲ್ಲ ಹೋದ್ರೂ, ಫಾರಿನಲ್ಲಿದ್ರೂ ನಂಗೆ ಮೆಸೇಜ್ ಮಾಡ್ತಿದ್ಲು. ಅಷ್ಟು ಚೆನ್ನಾಗಿ ಬಾಂಡಿಂಗ್ ಉಳಿಸ್ಕೊಂಡಿದ್ದೀವಿ. ಎಕ್ಸ್ಪೆಷಲಿ ನಮ್ಗಳಿಗೆ ನನ್ನ ನನ್ಗನ್ಸೋ ಮಟ್ಟಕ್ಕೆ ನನಗೆ ಒಂಥರ ಹೈಸ್ಕೂಲ್ ಫ್ರೆಂಡ್ಸ್ಗಳು ಒಂಥರ ಗಾಡ್ ಗಿಫ್ಟ್ ಇದ್ದಂಗೆ. ಯಾಕಂತಾರೆ ನಾವು ನೂರ ಎಪ್ಪತ್ತು ಜನ ಇದ್ವಿ ಅಂಥದ್ರಲ್ಲಿ ಮೊನ್ನೆ ಒಂದು ಫಂಕ್ಷನ್ ಮಾಡಿದ್ವಿ, ಒಂದು ಅರವತ್ತು ಜನ ಸೇರಿದ್ವಿ. ಸೊ ಎಕ್ಸ್ಟ್ರಾರ್ಡಿನರಿ ಆಗಿ ಫಂಕ್ಷನ್ ಮುಗೀತು. ಸೊ ನನಗೆ ನನ್ನ ಹೈಸ್ಕೂಲ್ ಫ್ರೆಂಡ್ಸ್ಗಳು ಒಂಥರ ಗಾಡ್ ಗಿಫ್ಟ್ಸ್ ಇದ್ದಂಗೆ. ಏನಾದರೂ ಫೋನ್ ಮಾಡಿ ಏನಾದರೂ ಪ್ರಾಬ್ಲಮ್ ಅಂತ ಹೇಳ್ಕೊಬೇಕು ಅಂತಂದರೆ ತುಂಬ ತಾಳ್ಮೆಯಿಂದ ಕೇಳಿಸ್ಕೊತಾರೆ. ಕೆಲವರಿಗೆ ಫ್ರೆಂಡ್ಸ್ಗಳು ಅಲ್ಲಿ ಹಾಕ್ತಾರೆ, ಅವ್ರು ಸ್ಟಾಪ್ ಬಂದಾಗ ಇಳ್ದೋಗ್ತಾರೆ. ಬಟ್ ನನ್ನ ಲೈಫಲ್ಲಿ ಇಷ್ಟು ವರ್ಷದ ತನಕನೂ ಒಂದಿಷ್ಟು ಜನ ಹೈಸ್ಕೂಲ್ ಫ್ರೆಂಡ್ಸ್ಗಳು ಒಟ್ಟಾಗೆ ಇದ್ದಾರೆ. ಅಂಥ ಫ್ರೆಂಡ್ಸಿಗೆ thank you. ಇವತ್ತೇನು ಮೇಕಪ್ ಆರ್ಡ್ರ್ ಕೊಟ್ಟಿದ್ದೀಯಾ ಕೊಟ್ಟಿದ್ರೋ ಆ ಫ್ರೆಂಡ್ಸು ಕೂಡ ಹೇಳಿದ್ನಲ್ಲ, ನನ್ನ ಕೆರಿಯರ್ ಸ್ಟಾರ್ಟಿಂಗ್ ಮೇಕಪ್ ಮೆಹಂದಿ ಆರ್ಡ್ರ್ ಕೊಟ್ಟಿದ್ದವರೇ ಇವತ್ತು ಸ್ಟಾಪ್ ಮಾಡಿದ್ನಲ್ಲ ನನ್ನ ವರ್ಕ್ನ ಮತ್ತೆ ರೀಸ್ಟಾರ್ಟ್ ಮಾಡಬೇಕು ಅಂತ ಅಂದಾಗ ಫಸ್ಟ್ ಆರ್ಡ್ರು ಸಿಕ್ಕಿರೋದು ಕೂಡ ಅವ್ರದ್ದೇನೆ. ನೋಡೋಣ ಅವರ ಆರ್ಡ್ರಿಂದ ಹೇಗೆ ಮತ್ತೆ ನಾನು ನನ್ನ ಕೆರಿಯರ್ ಹೇಗೆ ಮುಂದುವರಿಯತ್ತೆ, ಈ ಕೆರಿಯರಲ್ಲಿ ಮತ್ತೆ ನಾನು ಸ್ಟೇಬಲ್ ಆಗಿ ಕೂರ್ತೀನೋ ಕೂರಲ್ವೋ ನೋಡೋಣ. ಬಟ್ ಅವ್ರಿಗೆ ಮಾಡೋಕ್ಕೆ ಮೇಕಪ್ನ ಖಂಡಿತವಾಗ್ಲೂ ನಾನು ರೆಕಾರ್ಡ್ ಅಂದರೆ ಮೇಕಪ್ ಮಾಡೋದನ್ನೆಲ್ಲ ತೋರ್ಸೋಕ್ಕಾಗಲ್ಲ. ಎಕ್ಸ್ಪೆಷಲಿ ಸ್ವಲ್ಪ ಅವಳು ಶೈ ಆಗ್ತಾಳೆ, ಹಾಗಾಗಿ ಮೇಕಪ್ ಎಲ್ಲ ತೋರ್ಸೋಕ್ಕಾಗಲ್ಲ. ಸೊ ಮೇಕಪ್ ಫುಟೇಜಸ್ ಮಾತ್ರ ನಾನು ಕ್ಲಿಪ್ಗಳನ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ನನಗೆ ನನಗೆ ಸಾರಥಿಯಾಗಿ ನನ್ನ ಜೊತೆಗೆ ಕೈ ಹಿಡಿದು ನಡೆಸಲಿಕ್ಕೆ ನನ್ನ ಹಸ್ಬೆಂಡು ಕೇವಲ ಈ ಬಂಧನಕ್ಕೆ ಮಾತ್ರ ಗಂಡನಾಗಿಲ್ಲ, ನಾನು ಮಾಡೋ ಕೆಲಸ ಕೂಡ ನನಗೆ ಸಾರಥಿಯಾಗಿ ಬರ್ತಾ ಇದ್ದಾರೆ. ನಾಳೆ ಕೂಡ ಅವ್ರ ವರ್ಕ್ ಶೆಡ್ಯೂಲ್ಡ್ ಇದ್ದರೂ ಕೂಡ ಹೊಸ ಕಂಪ್ನಿ ಜಾಯ್ನ್ ಆಗಿ ತ್ರೀ ಮಂತ್ಸ್ ಆದ್ರೂ ಪರವಾಗಿಲ್ಲ, ಬಾ ನಾಳೆ ನೀನು ಮಾಡಬೇಕು ಅಂತಿದೀಯ, ನೀನು ಹೇಗೆ ಹೊಸ ಕಂಪ್ನಿ ಜಾಯ್ನ್ ಆದಾಗ ನನ್ನ ಜೊತೆಯಲ್ಲಿದ್ದೋ ಹಾಗೆ ನೀನು ನಿನ್ನ ವರ್ಕ್ಸ್ಕ ಕಂಟಿನ್ಯೂ ಮಾಡ್ತೀಯಾ ಅಂತ ಅಂದಾಗ ನಾನು ನಿನ್ನ ಜೊತೆ ಅಷ್ಟೇ ಜೊತೆಯಾಗಿರ್ತೀನಿ ಅಂತ ಹೇಳಿ ಜೊತೆಗೆ ನನ್ನ ಜೊತೆ ಬರ್ತಾ ಇದ್ದಾರೆ. Thank you my dear husband. ಹಾಗೆ ನನ್ನ ಫ್ರೆಂಡಿಗೆ ಕೂಡ thank you. ಅದು ಯಾವ ಫ್ರೆಂಡು, ಅವ್ರ ಹೆಸರೇನು, ಅವ್ರ ಮೇಕಪ್ ಹೇಗೆ ಬಂತು, ಪ್ರತಿ ಒಂದನ್ನು ಸೋಮವಾರ ನಾನು ನಿಮಗೆ ಶೇರ್ ಮಾಡ್ತೀನಿ. ಇವತ್ತು ಫ್ರೈಡೆ, ನಾಳೆ ನಾಡಿದ್ದು ಮೇಕಪ್ ಇದೆ, ಹೋಗಿ ಬಂದ ನಂತರ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಚರಿತ್ ಕ್ರಿಯೇಟಿವ್ ವ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. ಹಾಗೆ ನಾನು ಯಾವ್ಯಾವ ಮೇಕಪ್ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ, ನನ್ನ ಮೇಕಪ್ ಹೇಗಿತ್ತು, ಹೇಗೆ ಸ್ಟಾರ್ಟಿಂಗೆಲ್ಲ ಯಾವ ರೀತಿ ಮೇಕಪ್ಗಳು ಮಾಡಿದ್ದೀನಿ ಅನ್ನೋದು ಏನಾದರೂ ಬೇಕು ಅಂತಂದರೆ ಇದು ಡೈಲಿ ಲಾಗ್ ಅಷ್ಟೇ ನಾನು ಈ ಚಾನಲಲ್ಲಿ ಶೇರ್ ಮಾಡೋದು.
ಸೊ ಮೇಕಪ್ ಬಗ್ಗೆ ಆಗಿರ್ಬೋದು, ಟೈಲರಿಂಗ್ ಬಗ್ಗೆ ಆಗಿರ್ಬೋದು, ನನ್ನ ಆಯುಷ್ ಫ್ಯಾಷನ್ ವರ್ಲ್ಡಲ್ಲಿ ಅದ್ರ ಬಗ್ಗೆ ಇನ್ ಡೀಟೇಲಾಗಿ ತಿಳಿಸಿರ್ತೀನಿ. ಅದರಲ್ಲಿ ಒಂದು ವೀಡಿಯೋ ಹಾಕಿದ್ದೆ, ಆಲ್ಮೋಸ್ಟ್ ಅಲ್ಲಿ ಏಯ್ಟಿ ತೌಸಂಡ್ ಮೇಲ್ ವಾಚ್ ಅವರ್ ಆಗಿದೆ. ಜಸ್ಟ್ ಒಂದು ಫಾಲ್ ಹಚ್ಚ ಸ್ಯಾರಿ ಫಾಲ್ ಹಚ್ಚ ವೀಡಿಯೋ ಹಾಕಿದ್ದೆ. ಸೊ thank you ಅದರಲ್ಲಿ ವಾಚ್ ಮಾಡಿ ನನಗೆ ಸಪೋರ್ಟ್ ಮಾಡಿರೋ ಅಂಥವ್ರಿಗೂ. ಹಾಗೆ ದಯವಿಟ್ಟು ಪ್ರತಿಯೊಬ್ಬರಲ್ಲೂ ನನ್ನ ಸಬ್ಸ್ಕ್ರೈಬಲ್ಲಿ ಒಂದು ಮನವಿ, ನಾನು ಇಷ್ಟು ದಿನ ವೀಡಿಯೋ ಹಾಕ್ತಾ ಇರೋದ್ರಿಂದ ದಯವಿಟ್ಟು ಸಾರಿ. ಹಾಗೆ ಇಷ್ಟು ದಿನ ಹೇಗೆ ನನ್ನನ್ನು ಪ್ರೋತ್ಸಾಹಿಸಿದಿರೋ, ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋ ನೋಡಿ ಲೈಕ್ ಮಾಡಿದಿರೋ ಅಂಥವ್ರು ಪ್ರತಿಯೊಬ್ಬರಲ್ಲೂ ನನ್ನ ಧನ್ಯವಾದಗಳು ತಿಳಿಸ್ತಾ, ಇನ್ನು ಮುಂದೆ ಇದೇ ಥರ ನನ್ನ ವೀಡಿಯೋಗಳನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you for watching.